ಸಹಕಾರ ಸಚಿವ KN Rajanna ರಾಜೀನಾಮೆ ಕೊಟ್ಟಿದ್ದಾರೆ. ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋದಕ್ಕಿಂತ ರಾಜೀನಾಮೆನ ಕೊಡಿಸಿದ್ದಾರೆ. KN Rajanna ಅವರು ಇದ್ದಕ್ಕಿದ್ದಂತೆ ಯಾಕೆ ಇವತ್ತು ರಾಜೀನಾಮೆ ಕೊಟ್ಟರು ಅನ್ನೋದಕ್ಕೆ ಮೂರು ಕಾರಣಗಳಿದ್ದಾವೆ. ಆ ಮೂರು ಕಾರಣಗಳೇನು, ದಿಢೀರ್ ರಾಜಕೀಯ ಬೆಳವಣಿಗೆ ಆಗೋದಕ್ಕೆ ಇದರ ಹಿನ್ನೆಲೆ ಏನು ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ ವೀಕ್ಷಕರೇ. ಸಚಿವ ಇವತ್ತು ರಾಜ್ಯ ರಾಜಕೀಯದಲ್ಲೇ ಅತಿ ದೊಡ್ಡವಾದಂಥ ಬೆಳವಣಿಗೆ ನಡೆದಿದೆ. ಏನಂದ್ರೆ ಸಚಿವ KN Rajanna ಅವರು ಇದ್ದಕ್ಕಿದ್ದಂತೆ ರಾಜೀನಾಮೆಯನ್ನು ಸಲ್ಲಿಸಿರೋದು. CM Siddaramaiah ಅವರ ಹತ್ರಕ್ಕೆ ಹೋಗ್ತಾರೆ, ಅಲ್ಲಿ ರಾಜೀನಾಮೆ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಕರ್ನಾಟಕ ವಿಧಾನಸಭಾ ಅಧಿವೇಶನ ಕೂಡ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ KN Rajanna ಅವರು ತಮ್ಮ ರಾಜೀನಾಮೆಯನ್ನು ಕೊಟ್ಟು ಅತಿ ದೊಡ್ಡ ಒಂದು ಶಾಕ್ ಕೊಟ್ಟಿದ್ದಾರೆ. ಏನು ಅಂದ್ರೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರೋದ್ರಿಂದ ಅವರು ರಾಜೀನಾಮೆ ಕೊಡಲೇಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ರಾಜಣ್ಣ ಅವರು ರಾಜೀನಾಮೆ ಕೊಡಬೇಕಾಗಿತ್ತು, ಇಲ್ಲಾಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆಯಾಗುವಂತಹ ಸಾಧ್ಯತೆಗಳಿತ್ತು. ಆದ್ರಿಂದ ಕಾಂಗ್ರೆಸ್ ಹೈಕಮಾಂಡ್ ಸೂಚನೆ ಕೊಟ್ಟಿರೋದ್ರಿಂದನೇ ರಾಜಣ್ಣ ಅವರು ಇವತ್ತು ರಾಜೀನಾಮೆ ಕೊಡಬೇಕಾಗಿತ್ತು. ವೀಕ್ಷಕರೇ, ರಾಜಣ್ಣ ಅವರು ಅಂತ ಗೊತ್ತಾದ್ರೆ ರಾಜ್ಯ ರಾಜಕೀಯದಲ್ಲಿ ನೋಡ್ದಂಗೆ ಅವರೊಬ್ಬರು ಡೇರ್ ಆಗಿ ಮಾತಾಡ್ತಕ್ಕಂಥ, ನೇರವಾಗಿ ಏನೇ ಇದ್ರೂ ಮಾತಾಡ್ತಕ್ಕಂಥ ಒಬ್ಬ ರಾಜಕೀಯ ನಾಯಕರು. ಅವರನ್ನ ರಾಜೀನಾಮೆ ಕೊಡಿಸಿದ್ದು ಕಾಂಗ್ರೆಸ್ ಹೈಕಮಾಂಡ್ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಲೋಕಸಭಾ ಚುನಾವಣೆ ವೇಳೆ ಅವರು ನಾವೇ ಅಧಿಕಾರದಲ್ಲಿದ್ವಿ, ಹಾಗಾಗಿ ಲೋಪ ಎಸಗಿದ್ದು ಅಧಿಕಾರಿಗಳು ಅನ್ನೋದಾದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿತ್ತು ಅಂತ ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ರು. ಇದು ರಾಹುಲ್ ಗಾಂಧಿ ಅವರು ಏನು ಮಹದೇವಪುರ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳಲ್ಲಿ ಮತಗಳ್ಳತನ ಆಗಿದೆ ಅನ್ನೋ ಒಂದು ಗಂಭೀರವಾದಂಥ ಆರೋಪ ಮಾಡಿದ್ರು. ಚುನಾವಣಾ ಆಯೋಗದ ಮೇಲೆ ರಾಹುಲ್ ಗಾಂಧಿ ಅವರು ಸಮರವನ್ನು ಸಾರಿದ್ರು. ಆ ರಾಹುಲ್ ಗಾಂಧಿ ಅವರ ಆರೋಪಗಳ ಬಳಿಕ ಸಚಿವ ರಾಜಣ್ಣ ಕೊಟ್ಟಂತ ಸ್ಟೇಟ್ಮೆಂಟು ಬಹಳ ದೊಡ್ಡ ವಿವಾದಕ್ಕೆ ಆಗಿತ್ತು. ಬಿಜೆಪಿ ನಾಯಕರಿಗೆ ನಿಮ್ಮ ಸಚಿವರೇ, ನಿಮ್ಮ ಸಿದ್ದರಾಮಯ್ಯ ಅವರ ಸಂಪುಟದಲ್ಲಿರ್ತಂಥ ನಾಯಕರೇ ಈ ರೀತಿ ಹೇಳಿಕೆ ಕೊಡ್ತಾ ಇರೋದು ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರವಾಗಿ ಪರಿಣಮಿಸಿತ್ತು. ಹೀಗಾಗಿ ಏನ್ ಮಾಡಿದ್ರು, ಕಾಂಗ್ರೆಸ್ ಹೈಕಮಾಂಡ್ ಈ ರೀತಿ ಹೇಳಿಕೆಯನ್ನು ಕೊಟ್ಟೋದು ಸರಿಯಲ್ಲ, ರಾಹುಲ್ ಗಾಂಧಿ ಅವರ ವಿರುದ್ಧ ಅಥವಾ ಕಾಂಗ್ರೆಸ್ ಮಾಡ್ತಕ್ಕಂಥ ಆರೋಪಗಳನ್ನ ಸಚಿವರೇ ಹಳ್ಳಗಳಿದ್ರೆ ಅದು ಇಡೀ ದೇಶದಲ್ಲೇ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ಆಗುವಂಥ ಸಂದರ್ಭ ಎದುರಾಗಿತ್ತು. ಹೀಗಾಗಿ ಸಚಿವ ರಾಜಣ್ಣ ಅವ್ರನ್ನ ರಾಜೀನಾಮೆ ಕೊಡಬೇಕು ಅಂತ ಹೈಕಮಾಂಡ್ ನೇರವಾಗಿ ದಿಲ್ಲಿಯಿಂದ ಸೂಚನೆ ಕೊಟ್ಟಿದೆ. ಹೈಕಮಾಂಡ್ ಆದೇಶ ಏನಾದರೂ ಪಾಲಿಸದೇ ಇದ್ರೆ KN Rajanna ಅವ್ರನ್ನ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಾದಂಥ ಒಂದು ಎಚ್ಚರಿಕೆ ಸೂಚನೆ ಸಿಕ್ಕಾಗ KN Rajanna ಅವ್ರು ಏನು ಮಾಡ್ತಾರೆ, ಸೀದಾ CM ವಿಧಾನಸೌಧದಲ್ಲಿ ಸಿದ್ದರಾಮಯ್ಯ ಅವರ ಕಚೇರಿಗೆ ಹೋಗ್ತಾರೆ. ಅಲ್ಲಿ ತಮ್ಮ ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ. CM ರಾಜೀನಾಮೆ ಸಲ್ಲಿಸಿದ ಮೇಲೆ ಏನಾಗಬೇಕು, ಏನು ಮುಂದಿನ ನಡೆ ಏನು ರಾಜಣ್ಣ ಅವ್ರದ್ದು ಅನ್ನೋದು ಈಗ ಕುತೂಹಲ ಕೆರಳಿಸಿದೆ. ವೀಕ್ಷಕರೇ, ಈ ರಾಜಣ್ಣ ಅವರು ರಾಜೀನಾಮೆ ಕೊಡೋದಕ್ಕೆ ಪ್ರಮುಖವಾಗಿ ಮೂರು ಕಾರಣಗಳಿದೆ. ಒಂದು ಕಾರಣ ಏನು ಅಂತಂದ್ರೆ ಸೆಪ್ಟೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ ಅಂತ KN Rajanna ಅವರು ಹೇಳಿಕೆಗಳನ್ನ ಕೊಡ್ತಾ ಇದ್ರು. ರಾಜ್ಯದಲ್ಲಿ CM ಬದಲಾವಣೆ ಆಗುತ್ತಾ, ನಾಯಕತ್ವ ಬದಲಾವಣೆ ಆಗುತ್ತಾ, ಅಥವಾ ಸಚಿವ ಸಂಪುಟದಲ್ಲಿ ಯಾವ ಬಣ ಮೇಲ್ಗೈ ಸಾಧಿಸುತ್ತೆ, ಏನಾಗುತ್ತೆ ಅನ್ನೋ ಒಂದು ಕುತೂಹಲಕ್ಕೆ ಸೆಪ್ಟೆಂಬರ್ ಕ್ರಾಂತಿಯ ಕುತೂಹಲನ KN Rajanna ಅವರು ಕಾಯ್ಕೊಂಡಿದ್ರು. ಇದು ಮೊದಲನೇ ರೀಸನ್. ಸೆಪ್ಟೆಂಬರ್ ಕ್ರಾಂತಿಯ ಮೊದಲೇ ರಾಜಣ್ಣ ಅವರ ರಾಜೀನಾಮೆಯೇ ದೊಡ್ಡ ಮೊದಲನೇ ಕ್ರಾಂತಿಯಾಗಿ ಈಗ ರಾಜ್ಯ ರಾಜಕೀಯದಲ್ಲಿ ಬೆಳವಣಿಗೆ ನಡೆದಿದೆ. ಎರಡನೇದೇನು ಅಂತಂದ್ರೆ ಸುರ್ಜೇವಾಲಾ ರಣದೀಪ್, ಇದು AICC ರಾಜ್ಯದ ಉಸ್ತುವಾರಿಯಾದಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಮೀಟಿಂಗ್ ಮಾಡಿದ್ರಲ್ಲ, ಅದ್ರ ಬಗ್ಗೆ KN Rajanna ಅವರು ವ್ಯಂಗ್ಯವಾಗಿ ಮಾತನಾಡಿದರು. KN Rajanna ಅವರು ಮಾತಾಡಿದಂಥ ಮಾತು ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದು ರೀತಿ ಇರುಸು ಮುರುಸುವನ್ನು ತಂದಿತ್ತು. ಏನಂದ್ರೆ ರಣದೀಪ್ ಸಿಂಗ್ ಸುರ್ಜೇವಾಲ್ ಅವರು ಯಾಕೆ ಸಭೆಗಳನ್ನ ಮಾಡಬೇಕು, CM Siddaramaiah ಅವ್ರನ್ನ ಬಿಟ್ಟು, DCM DK Shivakumar ಅವ್ರನ್ನ ಬಿಟ್ಟು ಯಾಕೆ ಸಭೆಗಳನ್ನ ಮಾಡಬೇಕು, ಆಮೇಲೆ ಅಧಿಕಾರಿಗಳನ್ನ ಕರೆದು ಮಾತಾಡಿಸಿದ್ದಾರೆ ಅನ್ನೋ ಹೇಳಿಕೆಗೆ KN Rajanna ಒಂದು ಹೇಳಿಕೆ ಕೊಟ್ಟಿದ್ರು. ಯಾಕೆ ಅಧಿಕಾರಿಗಳನ್ನ ಸಭೆಯನ್ನ ಅವ್ರು ಕರಿಬೋದು, ಇದು ಸಂವಿಧಾನದ ವಿರುದ್ಧವಾದಂಥ ನಡೆಯಾಗುತ್ತೆ, ಅಧಿಕಾರಿಗಳನ್ನ ಒಬ್ಬ ಜನಪ್ರತಿನಿಧಿ ಅಲ್ಲದೆ ಇರುವಂಥ ವ್ಯಕ್ತಿ ಕರ್ನಾಟಕದಲ್ಲಿ ಸಭೆ ಮಾಡತಕ್ಕಂಥದ್ದು ಸರಿಯಲ್ಲ ಅನ್ನೋದನ್ನ ನೇರವಾಗಿ KN Rajanna ಅವರು ಹೇಳಿಕೆಗಳನ್ನ ಕೊಟ್ಟಿದ್ರು. ಇದು KN Rajanna ಅವರ ರಾಜೀನಾಮೆಗೆ ಎರಡನೆಯಾದಂಥ ಕಾರಣ. ಮೂರನೇ ಕಾರಣ ಏನು ಅಂದರೆ, ಇತ್ತೀಚೆಗೆ ರಾಹುಲ್ ಗಾಂಧಿ ಅವರು ಕೊಟ್ಟಿದ್ದಂಥ ಮತಗಳ್ಳತನದ ದಾಖಲೆ ಸಾಕ್ಷಿ ಬಿಡುಗಡೆ ಹಿನ್ನೆಲೆ KN Rajanna ಅವರು ಲೋಕಸಭಾ ಚುನಾವಣೆಯಲ್ಲಿ ಯಾರ ಪಕ್ಷ ಇತ್ತು ಕರ್ನಾಟಕದಲ್ಲಿ, ಯಾವ ಪಕ್ಷ ಇತ್ತು ಅಂದರೆ ಕಾಂಗ್ರೆಸ್ ಪಕ್ಷನೇ ಇತ್ತು. 2023ರಲ್ಲಿ ಗೆದ್ದಂಥ CM Siddaramaiah ಸರ್ಕಾರ ಆದಮೇಲೆ 2024ರಲ್ಲಿ ಲೋಕಸಭಾ ಚುನಾವಣೆ ಬಂದಿದ್ದು. ಆಗ ಮತಗಳ್ಳತನ ನಡೆದಿದೆ ಅಂತ ಆದರೆ ಈಗ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದ್ದಿದ್ದು ಕಾಂಗ್ರೆಸ್ಸೇ. ಈ ಸತ್ಯನ, ಈ ಮಾತನ್ನ ಬಹಳ ನೇರವಾಗಿ KN Rajanna ಹೇಳಿದ್ರು. ಈ ಮೂರು ಕಾರಣಗಳಿಂದ ಕಾಂಗ್ರೆಸ್ ಹೈಕಮಾಂಡ್ KN Rajanna ಅವರನ್ನ ರಾಜೀನಾಮೆ ಕೊಡುವಂತೆ ಸೂಚನೆ ಕೊಟ್ಟಿದೆ. KN Rajanna ಅವರ ರಾಜೀನಾಮೆ ಕೊಟ್ಟ ಮೇಲೆ ರಾಜ್ಯ ರಾಜಕೀಯದ ಚಿತ್ರಣ ನಿಜಕ್ಕೂ ಒಂದು ರೀತಿ ಬದಲಾಗಿದೆ. KN Rajanna ಅವರು ಸುಮ್ಮನೆ ರಾಜೀನಾಮೆ ಕೊಟ್ಟು ಹೋಗ್ತಾರಾ? ಖಂಡಿತ ಹೋಗಲ್ಲ. ಅವರು ಕೊಟ್ಟಾದ್ಮೇಲೆ ಅವರ ಮಾತುಗಳಲ್ಲಿ ಹೇಳ್ತಿರೋದೇನು ಅಂದರೆ, ನಾನು ಸಂಪುಟದಿಂದ ಮಾತ್ರ ಅಲ್ಲ ಅಥವಾ ಕಾಂಗ್ರೆಸ್ನಿಂದಲೂ ಉಚ್ಚಾಟನೆ ಮಾಡ್ಬೋದು ಅನ್ನೋ ಆದೇಶಿಸಿದೆ ಅಂತ ಈಗ ಸದ್ಯಕ್ಕೆ ಬರ್ತಾ ಇರೋಂಥ ಮಾಹಿತಿಯಾಗಿದೆ. KN Rajanna ಅವರು ಈಗ ಕಾಂಗ್ರೆಸ್ ಬರೀ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಾ ಅಥವಾ ಕಾಂಗ್ರೆಸ್ ಪಕ್ಷದಿಂದನೇ ಹೊರಗಡೆ ಬರ್ತಾರಾ ಅನ್ನೋ ಸದ್ಯದ ಬೆಳವಣಿಗೆ ಬಹಳ ಕುತೂಹಲ ಕೆರಳಿಸಿದೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.